ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಈ ನಿಮ್ಮ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಮಸ್ಯೆಗಳೇ ಬರಬಾರದು ಅಂದರೆ ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನೀವು ಮಾಡಬೇಕಾಗುತ್ತೆ. ಪ್ರತಿಯೊಂದು ರಾಶಿಯವರದ್ದು ಹೇಳ್ತಾ ಬಂದಿದ್ದೇನೆ, ಮ್ಯಾಕ್ಸಿಮಮ್ ಕೆಲಸ ಮಾಡುತ್ತೆ, ಮಾಡ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಏನೋ ಹೇಳಿದ್ದಾರೆ ಗುರುಜಿ ಅಂತ, ನೆವರ್, it's happened. Maximum ಕೆಲಸ ಮಾಡುತ್ತೀವೆಲ್ಲ. ಅತ್ಯಂತ ಪ್ರಭಾವಶಾಲಿಯಾಗಿ ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಅತ್ಯಂತ ಸರಳವಾಗಿ ನಾನು ಕೊಡ್ತಾ ಇದ್ದೇನೆ. ನಮ್ಮ ವಿಡಿಯೋಸ್ನ ಯಾರ್ಯಾರು ಶೇರ್ ಮಾಡಿದಿರ ಮ್ಯಾಕ್ಸಿಮಮ್ ಶೇರ್ ಮಾಡಿ, ಜೊತೆಗೆ ಆ ಇನ್ಫಾರ್ಮೇಷನನ್ನು ಬೇರೆಯವ್ರಿಗೂ ತಿಳಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಬಹಳಷ್ಟು ಉಪಯೋಗ ಆಗುತ್ತೆ. ವೃಶ್ಚಿಕ ರಾಶಿ ಕುಜ ಅಧಿಪತ್ಯ ಇರ್ತಕ್ಕಂಥದ್ದು, ಅಷ್ಟಮ ಸ್ಥಾನ, ಕಾಲಪುರುಷ ಕುಂಡಲಿಯನ್ನು ರಂಧ್ರಭಾವ ಅಂತ ಕೂಡ ನೋಡ್ತೀವಿ. ಬಹಳ ವಿಶೇಷವಾಗಿ ಬೇಗ ಕೋಪ ಬರ್ತದೆ, ಬೇಗ ಕಾಂಪ್ರಮೈಸ್ ಆಗ್ತದೆ, ಎರಡೂ ಕೂಡ ಚಂದ್ರ ನೀಚ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ವಿಶೇಷ ಇವರಿಗೆ ಯಾವ ಯಾವ ಪರಿಹಾರಗಳಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಜಾತಕದಾಗ್ತಾರೆ ವೃಶ್ಚಿಕ ರಾಶಿಯವರು ಅಂತಕ್ಕಂಥದ್ದು ನಾವು ನೋಡೋಣ. ಇಲ್ಲಿ ವಿಶೇಷವಾಗಿ ನೀವು ತಂದೂರಿ ರೊಟ್ಟಿ ಅಂತ ಕೇಳಿರ್ಬೋದು. ತಂದೂರಿ ರೊಟ್ಟಿ ಒಲೆಯಲ್ಲಿ ತಟ್ಟಿ ಅದನ್ನ ಒಂದು ಮಡಿಕೆಯ ಮೇಲೆ ಸುಡ್ತಕ್ಕಂಥ ಕೆಲಸ ಮಾಡ್ತಾರೆ. ಆ ತಂದೂರಿ ರೊಟ್ಟಿಯನ್ನ ಸಾಧ್ಯವಾದಷ್ಟು ಕೂಡ ನೀವೇ ಸಿದ್ಧ ಮಾಡಿ ಅದನ್ನ ಮಂಗಳವಾರ ಅಥವಾ ಶನಿವಾರಗಳಂದು ಬಡವರಿಗೆ ಅದನ್ನ ತಿನ್ನಲಿಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಆಗಿಂದಾಗೆ ಕೆಲಸವನ್ನ ಮಾಡಿ ಪ್ರತಿ ಮಂಗಳವಾರ ಮಾಡ್ಬೇಕಾ ಗುರುಗಳೇ? ನೆವರ್. ಅಟ್ಲೀಸ್ಟ್ 15 ಡೇಸ್ ಒಂದು ಸತಿ ಆದರೂ ಮಾಡ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಜೊತೆಗೆ ನೀವು ತಂದೂರಿ ರೊಟ್ಟಿಯನ್ನು ಸೇವಿಸಬಾರ್ದು. ನೀವು ತಂದೂರಿ ರೊಟ್ಟಿ ಸ್ವಲ್ಪ ಅವಾಯ್ಡ್ ಮಾಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಗುಡ್ ಇರ್ತದೆ. ನೋಡಿ, ಸಾಧ್ಯವಾದಷ್ಟು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಶುದ್ಧ ಬೆಳ್ಳಿಯ ತಟ್ಟೆಯಲ್ಲಿ ಊಟ ಮಾಡ್ತಕ್ಕಂಥ ಕೆಲಸ ಮಾಡಿ. ಗುರುಗಳೇ, ನಮ್ಮ ಮನೇಲಿ ಬೆಳ್ಳಿ ತಟ್ಟೆ ಇಲ್ಲ ಅಂದರೆ ನೋ ಪ್ರಾಬ್ಲಮ್, ತಲೆ ಕೆಡಿಸ್ಕೋಬೇಡಿ. ಸಾಧ್ಯವಾದಷ್ಟು ನೀವು ಈ ರೀತಿ ಇದ್ದರೆ, ಆ ಥರದ ವ್ಯವಸ್ಥೆ ಇದ್ದರೆ ಬೆಳ್ಳಿಯ ತಟ್ಟೆಯಲ್ಲಿ ಊಟ ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದಷ್ಟು ಅರಳಿ ಮರ ಹಾಗೆ ಜಾಲಿ ಗಿಡವನ್ನು ನೀವು ಕಟ್ ಮಾಡಬಾರ್ದು, ಕತ್ತರಿಸಬಾರ್ದಾಗುತ್ತೆ. ಜಾಲಿ ಮರ ಅಂದರೆ ಮೀನ್ಸ್ ಯಾವ್ದಾದ್ರು ಕಗ್ಗಲಿ ಅಂತ ನೋಡಿದ್ವಿ. ಕಗ್ಗಲಿ ಮರ ಅಂದರೆ ಕೆಲವೊಂದು ಕಡೆ ತುಗ್ಲಿ ಅಂತ ಕರೀತಾರೆ, ಕೆಲವೊಂದು ಕಗ್ಗಲಿ ಅಂತ ಕರೀತಾರೆ. ಇವೆರಡೂ ಮರವನ್ನು ಕತ್ತರಿಸ್ತಾರೆ ನಿಮಗೆ ಖಂಡಿತವಾಗಿ ಶಾಪ ಪರಿಣಾಮ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ಕೂಡ ಯಾರಿಂದಲೂ ಕೂಡ ಯಾವುದೇ ವಸ್ತುಗಳನ್ನು ಪುಕ್ಕಟೆಯಾಗಿ ತಾಣ್ತಕ್ಕಂಥ ಕೆಲಸ ಮಾಡಕ್ಕೆ ಹೋಗ್ತಕ್ಕಂಥದ್ದು ಬೇಡ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯವರು ಯಾರಾದರೂ ಮಹಿಳೆಯರಿದ್ದಲ್ಲಿ ಸಾಧ್ಯವಾದಷ್ಟು ನೀವು ಮನೆಯಲ್ಲಿ ಹಾಲನ್ನು ಉಕ್ಕಿಸ್ತಕ್ಕಂಥ ಕೆಲಸ ಮಾಡಿ. ಪದೇ ಪದೇ ಹಾಲು ಉಕ್ಕಿಸಿ ಅದು ಸುಡ್ತದೆ, ಯಾವಾಗಲೂ ಆ ಉಕ್ಕಿದ್ದು ಸುಡ್ತಕ್ಕಂಥದ್ದು ಇರುತ್ತೆ. ಇದು ಮಾಡ್ತಾ ಬಂದರೆ ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತದೆ. ಯಾಕೆಂದರೆ ಚಂದ್ರನ ತತ್ವ ಎಲ್ಲಿ ಅದು ಸುಡುತ್ತೋ ನಿಮ್ಮ ಮಾನಸಿಕ ಸ್ಥಿತಿ ಜೊತೆಗೆ ಅಲ್ಲಿ ಬರ್ತಕ್ಕಂಥ ಅಡ್ಡ ಪರಿಣಾಮಗಳನ್ನು ಎದುರಿಸಬೇಕಾದಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಒಂದು ಮಡಿಕೆಯಲ್ಲಿ ಜೇನುತುಪ್ಪ, ಹಾಗೆ ಇನ್ನೊಂದು ಮಡಿಕೆಯಲ್ಲಿ ಸಿಂಧೂರವನ್ನು ಹಾಕಿ, ಒಂದು ಮಡಿಕೆಯಲ್ಲಿ ಸಣ್ಣದು ತಗೊಳ್ಳಿ, ಸಣ್ಣದ ಕುಡಿಕೆಯಲ್ಲಿ ತಗೊಳ್ಳಿ, ಜೇನುತುಪ್ಪ ಹಾಕಿ, ಒಂದರಲ್ಲಿ ಶುದ್ಧ ಸಿಂಧೂರ, ಸಿಂಧೂರ ಅಂದರೆ ಕುಂಕುಮವನ್ನು ಹಾಕಿ ಮನೆಯಲ್ಲಿ ಎಲ್ಲಾದರೂ ಒಂದು ಕಡೆ ಅದನ್ನು ಸ್ಥಾಪನೆ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇರುತ್ತೆ. ವೃಶ್ಚಿಕ ರಾಶಿಯಲ್ಲಿದ್ದೀರಾ, ಮ್ಯಾಕ್ಸಿಮಮ್ ಈ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಸಂಧ್ಯಾ ಸಮಯದಲ್ಲಿ ನೀವು ಜೇನುತುಪ್ಪವನ್ನು ಸೇವನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ವೆರಿ ಗುಡ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಮಂಗಳವಾರಗಳಂದು ಸಾಧ್ಯವಾದಷ್ಟು ಉಪವಾಸ ಇರ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಹನುಮಂತನಿಂದ ಬರ್ತಕ್ಕಂಥ ಸಿಂಧೂರವನ್ನು ಪ್ರತಿ ದಿವಸ ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಧರ್ಮಸ್ಥಾನದಲ್ಲಿ ಅಂದರೆ ದೇವಸ್ಥಾನಗಳಲ್ಲಿ ಲಾಡನ್ನ ನೈವೇದ್ಯ ಮಾಡಿಸಿ, ಬೂಂದಿ ಯೂಶಲಿ ಲಾಡು ಅಂತ ಕರಿತೀವಿ, ಲಾಡು ಬೂಂದಿಯನ್ನ ನೈವೇದ್ಯವನ್ನು ಮಾಡಿಸಿ ಸ್ವತಃ ನೀವೇ ಸೇವನೆ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಬಹಳ ಮುಖ್ಯವಾಗಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ದೇವಸ್ಥಾನಗಳಲ್ಲಿ ಅಥವಾ ಹರಿತಕ್ಕಂಥ ನೀರಿಗೆ ಜೇನುತುಪ್ಪ, ಸಿಂಧೂರ, ಹಾಗೆ ಬೇಳೆ, ಚೆನ್ನಂಗಿ ಬೇಳೆ ಅಂತ ಕರಿತೀವಿ, ಅದು ಸಾಧ್ಯವಾದಷ್ಟು ಮಸೂರ್ ದಾಲ್, ಕೆಂಪು ದಾಲ್ ಅಂತ ಕೂಡ ಕರಿತೀವಿ. ಇವನ್ನ ಹರಿತಕ್ಕಂಥ ನದಿಯಲ್ಲಿ ನೀವು ಬಿಡ್ತಕ್ಕಂಥ ಕೆಲಸ ಮಾಡಬೇಕು. ಆಗಿಂದಾಗೆ ವರ್ಷಕ್ಕೆ 3 to 4 times ಈ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದಷ್ಟು ಅವಶ್ಯಕವಾಗಿ ಮನೆಯಲ್ಲಿ ಕೆಂಪು ವರ್ಣವನ್ನ ಜಾಸ್ತಿ ಹೈಲೈಟ್ ಮಾಡ್ತಕ್ಕಂಥ ಕೆಲಸ. ವೃಶ್ಚಿಕ ರಾಶಿಯಲ್ಲಿದ್ದರೆ ಸ್ವಲ್ಪ ರೆಡಿಶ್ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದಿರುತ್ತೆ. ಕೆಂಪು ವರ್ಣದ ಗುಲಾಬಿಯನ್ನು ಸಹಿತವಾಗಿ ನೀವು ಮಾಡ್ತಕ್ಕಂಥದ್ದು, ಕೆಂಪು ವರ್ಣದ ಗುಲಾಬಿಯನ್ನು ಹರಿತಕ್ಕಂಥ ನೀರಲ್ಲಿ ಆಗಿಂದಾಗೆ ಬಿಡ್ತಕ್ಕಂಥ ಕೆಲಸ ಮಾಡಿ. ನೋಡಿ, ಬಹಳಷ್ಟು ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಿಮ್ಗೆ ಹೇಳಿದ್ದೇನೆ. ಹಾಗೆ ವಿಶೇಷವಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಮಾಡ್ತಕ್ಕಂಥದ್ದು ಸಾಧ್ಯವಾದರೆ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಹೆಸರು ಕಾಳನ್ನು ನೀವಾಳಿಸಿ ಆಗಿಂದಾಗೆ ಪಾರಿವಾಳಗೆ ಹಾಕ್ತಕ್ಕಂಥ ಕೆಲಸವನ್ನಾದರೂ ಮಾಡಲೇಬೇಕಾಗ್ತದೆ. ಸಾಧ್ಯ ನೀವು ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ನೀವು ದುರ್ಗಾ ದೇವತೆಯ ಕವಚ, ದುರ್ಗಾ ತತ್ವ ಅಥವಾ ಬಗಳಾಮುಖಿ ಯಂತ್ರಗಳು ಅಂತ ಕೂಡ ನಾವು ಕರಿತೀವಿ. ದುರ್ಗಾ ತತ್ವ ಇರ್ತಕ್ಕಂಥ ಯಂತ್ರಗಳು, ಬಗಳಾಮುಖಿ ಯಂತ್ರಗಳನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿಕೊಂಡು ದುರ್ಗಾ ಸಪ್ತಶತಿಗಳನ್ನು ಓದ್ತಕ್ಕಂಥ ಕೆಲಸ ಮಾಡಿ, ಅಥವಾ ದುರ್ಗಾ ಕವಚ ಮಂತ್ರಗಳನ್ನು ಓದ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಭಾಗ್ಯೋದಯದ ಕಾಲ ಆಗ್ತದೆ. ಮ್ಯಾಕ್ಸಿಮಮ್ ಈ ರೀತಿಯಾಗಿರ್ತಕ್ಕಂಥ ಸರಳ ಪರಿಹಾರಗಳಿಂದ ನಿಮ್ಮ ಜಾತಕದಲ್ಲಿ ಶಾಶ್ವತವಾಗಿರ್ತಕ್ಕಂಥ ಪರಿಹಾರಗಳು ಸಿಗುತ್ತೆ. ನೀವೆಲ್ಲೋ ಹೋಗಿ ಪೂಜೆ ಮಾಡಿಸಿ, ಗುರುಗಳೇ ಕುಜದೋಷ ಮತ್ತೊಂದು ಅಪ್ಪ ನಾ ಕೇಳಿ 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 ಸಾಕಾಗೋಗ್ಬಿಟ್ಟಿದೆ. ಇವೆಲ್ಲ ಈ ಥರದ ಸರಳ ಪರಿಹಾರಗಳಿಂದ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ನಿಜವಾಗ್ಲೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.